ಮಹಾತ್ಮರೊಂದ ಮಾತಿನಲ್ಲಿ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ನೆರೆಕಣ್ಣಿಗೆ ತೆರೆಗಲ್ಲಕ್ಕೆ ಶರೀರ ಗೂಡಾಗದ ಮುನ್ನ, ಹಲ್ಲ ಹೋಗಿ ಬೆನ್ನ ಬಾಗಿ ಅನ್ನರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನೆಂಬಂತೆ.
ಏನ್ ಹೇಳಿದ್ರಿ ಸರ? ಹೌದ. ಹೌದು ಹೌದು.
ಈಗ ಈ ಸಂಜೆ 10ರಿಂದ ಈಗ 6 ಗಂಟೆವರೆಗೆ ಎರಡು ಮ್ಯಾಳಗಳ ಸೇವಾ ಮಾಡ್ಕೋತ ಬಂದರು. ಆದರೂ ಕೂಡ ಏನೋ ಒಂದು ಸ್ವಲ್ಪ ಅಕ್ಕಿಯಾಗ ಒಂದು ಎರಡು ಹಳ್ಳು ಬೀಳುವ ನಾವು ಇರುವಣ.
ಹೌದು ಹೌದ್ರಿಪ್ಪ.
ಬೇಕಾದಷ್ಟ ಕಿಮ್ಮತ್ತು ಕೊಟ್ಟು ನಾವು ಅಂತಂದ್ರೆ ಒಂದು ಸ್ವಲ್ಪ ಹಳ್ಳು ಬಿದ್ದಿರ್ತಾವು.
ಹೌದು ಹೌದು.
ಅದಕ್ಕೆ ನಾವೇನು ಮಾಡಿದ್ವಿ, ಹಾಲು ಮತ್ತಕ್ಕೆ ಮೇಲಗಿರಿ ಅನಿಸಿಕೊಂಡಂಥದ್ದು ಯಾವುದು? ಕಡೋಳಿಗಿರಿ.
ಹೌದು ಹೌದ್ರಿಪ್ಪ.
ಎಲ್ಲತ್ರೊಳಗೆ ಗಿರಿ ದೊಡ್ಡ ಗಿರಿ ಅಂದ್ರೆ ಕಡೋಳಿಗಿರಿ.
ಕಡೋಳಗಿರಿ, ಹೌದಾ?
ಇವೆಲ್ಲ ಹಿಂದಿಂದ ಪವಾಡ ಮಾಡ್ಕೋತ ಮಾಡ್ಕೋತ ಹೋಗಿ ದೊಡ್ಡ ಗಿರಿ ಅನಿಸ್ಕೊಂಡ್ರೆ ಕಡೋಳಿಗಿರಿ.
ಹೌದು.
ಅಂದ್ರೆ ಅಂತ ಹಾಲು ಮಂತದ ಪವಾಡಗಳು ನಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಹೋಗ್ತದ.
ಹೌದಾ? ಹೌದು ಹೌದು.
ಅವು ಎಲ್ಲ ಈಗ ಎಂಟೆಂಟು ದಿನ ಹೇಳಿದ್ರು ತೀರ್ದಂಟ ಕತೆ ಅದಾವ.
ಹೌದು ಹೌದು, ತಿದ್ದು.
ನಾವು ಹನುಮಂತ ಗೌಡ ಗುಡಿ ಆದ್ರೆ ಎಲ್ಲಿ ಒಂದು ಚೀನ್ಸಿ ಚಾರ್ಸಿ ಮೊದಲು ಮಾಡಿರ್ಬೇಕು ನಾ.
ಹೌದ್ ಹೌದಾ.
ಅವ್ರ ಕೂಡ ಮಾತಾಡ್ಕೋತು.
ಹೌದು.
ಆ ಕಡೋಳಿ ಇತಿಹಾಸ ಭಾಳ ಅದ. ಅಂದು ಈ ತೆಳಗಡೆ ಬಾಕ್ ಒಂದ್ ಸ್ವಲ್ಪ ಇಲ್ಲ ಅಂದಂಗ ಆಯ್ತು ಅದ್ರದ್ದು.
ಹೌದು ಹೌದು.
ಅಂದ್ರೆ ಬಾಯಿಲೆ ಬರ್ತಿತ್ತು.
ಹಾ ಹಾ.
ಆದ್ರೆ ವಿಷ್ಣು ಮಾಸ್ತರು ಅದು ಹೇಳಿದ್ರೆ ಅದ್ರ ಬಡ್ಡೆನ ಬೇರೆ ಅದಾವ ಅದ್ರು.
ಹೌದ್ ಹೌದ್ರಿಪ್ಪ.
ಆ ಕಡೋಳಿಗೆ ಈ ದೇವ್ರು ಬರಬೇಕಾದ್ರೆ ಅದ್ರ ರೀತಿನ ಬೇರೆ ಅದ, ಅದ್ರ ಪಾವಡನ ಬೇರೆ ಅದಾವ.
ಹೌದ್ ಹೌದು.
ಅಂದ್ರೆ ನಿಮ್ಮ ಕಿವಿಗೆ ಬಿದ್ದಂಗ ಆಗಿಲ್ಲ.
ಹೌದ್ ಹೌದು, ಇಟ್ಟು ದಿನ ಬಂದ್ರು.
ಅದ್ರ ಇತಿಹಾಸ. ಅವು ಮುಂದ ಇದಕ್ಕೆ ಹೆಂಗ ಸೊಲ್ಲಾಪುರಕ್ಕೆ ಹೆಂಗ ಹೋಗಿದ್ದ, ಸೊಲ್ಲಾಪುರದಿಂದ ಬಿಜಾಪುರಕ್ಕೆ ಹೆಂಗ ಬರ್ತಿದ್ದ, ಬಿಜಾಪುರದಿಂದ ಮುಂದ ಇದಕ್ಕೆ ಹೆಂಗ ಬಂದ, ಹುಲಜಂತಿಗೆ ಬಂದ ಮುಂದ ಇಲ್ಲಿ ಅರಕೇರಿಗೆ ಹೆಂಗ ಹೋದ, ಅರಕೇರಿದಿಂದ ಜಾಡೆ ಭಂಡಾರ ಚೀಲ ಹೆಂಗ ಪಡ್ಕೊಂಡ, ಅಲ್ಲಿ ಹೆಂಗ ಊಟ ಮಾಡ್ದ, ಆ ಕತೆ ಹಿಡ್ಕೊಂಡು ಈ ಕಡೆ ಬರ್ತದ.
ಹೌದ್. ಹೌದ್ ಹೌದ್ರಿ.
ಮುರುಗುಂಡಿ ಹಿಡ್ಕೊಂಡು ಹೆಂಗ ಬರ್ಬೇಕದ.
ಹೌದ್ ಹೌದು.
ಅದ್ರ ಕತೆ.
ಕರೆಕ್ಟ್.
ಅದ್ರ ಕತೆ ಬಹಳ ದೊಡ್ಡದ ಕರೆ ನಿಮಗೆ ಯಾಕೋ ಅದ ನಮ್ಮ ಕೆಲಸ ಕೊಡ್ಲಿಲ್ಲ.
ಹೌದ್ ಹೌದ್ರಿಪ್ಪ.
ಅಂದ್ರೆ ನಾವು ಗೊತ್ತಿರಬಹುದು ಅಂತ ತಕ್ಷಣ ನಾವು ಒಂದ್ ಸ್ವಲ್ಪ ಹೆಚ್ಚಿಕೊಟ್ಟಿದ್ದು. ಅದಿಲ್ಲಕಂದ್ರೆ ಬೇರೆ ವಿಷಯ ಎಟ್ಟು ಹಿಂಗಡೆ ಅಂದ್ರೆ ವಿಷಯ ಎಟ್ಟು ಬಿಡ್ತಿದ್ದು. ನೀವು ಚಂದ ಮಾತಾಡ್ತೀರಿ, ಅವರು ಚಂದ ಆಕಿತ್ತು. ಖರೆ ಇದು ನಿಮ್ಗೆ ಗೊತ್ತಿರ್ಬೇಕು ಅಂತೇಳಿ ನಾವು ಮಾತಾಡೋ, ಮತ್ತೇನು ಇದೇನಿಲ್ಲ. ಅಂದ್ರೆ ಮತ್ತೊಂದ್ ಜರ ಹೆಚ್ಚಿನ ವಿಷಯ ಸಿಗ್ತದ.
ಅನ್ನುವಂತ ಗೋಸ್ಕರ ಈಗ ಮಾಳಿಂಗರಾಯ ಎಷ್ಟೆಷ್ಟು ಪವಾಡ ಮಾಡಿ ಎಷ್ಟೆಷ್ಟು ಅಲಗೇನ್ ಮಾಡ್ಯಾನೋ, ಇವಂದು ಭಾಳ ಕೀರ್ತಿಗಿದೆ ಅದು.
ಹೌದಾ?
ಆ ಕತೆಗಳು ಕೇಳಿದ್ರೆ ಮನ್ಯಾಕ ಮಂದಿ ಕಣ್ಣೀರು ತಪ್ತಿರ್ಕಿಲ್ಲ ಅಂತ ಕತೆಗಳಿದ್ದು ಹೇಳಕ್ ಬಂದಿದ್ರು ಅವ್ರು, ಹೇಳಕ್ ಬಂದಿಲ್ಲ ನಿಮಗೆ ಅದ್ರ ಕತೆ.
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ಏನು ಇರ್ಲಿ, ಇಂದ ಯಾರ ಕಡೆ ನಮ್ಮ ಕಡೆ ತಪ್ಪಾಗ್ಲಿ, ಬೇಕಾದ್ರೆ ನಿಮ್ಮ ಕಡೆ ತಪ್ಪಾಗ್ಲಿ, ನಿಮ್ಮ ಮಾತು ಅವ್ರಿಗಾರ ಸಿಟ್ಟು ಹತ್ಲಿ, ಅವ್ರ ಮಾತು ನಿಮಗಾರ ಸಿಟ್ಟು ಹತ್ಲಿ.
ಹೌದ.
ಸಭಾಕಂತವ್ ಎರಡು ಮಕ್ಳು ಇದ್ದಂಗ ಅದಾವ.
ಹೌದ್ ಹೌದು.
ನೀವು ತಪ್ಪು ಮಾಡಿದ್ರು ನಾವೇನು ಸಿಟ್ಟು ಹಿಡ್ಕೊಂಡಿಲ್ಲ, ಅವರು ತಪ್ಪು ಮಾಡಿದ್ರು ನಾವು ಸಿಟ್ಟು ಹಿಡ್ಕೊಂಡಿಲ್ಲ. ಈ ಕತೆ ಹೇಳಿಲ್ಲಪ್ಪ ಅಂತೇಳಿ ಅದನ್ನು ಸಿಟ್ಟು ಹಿಡ್ಕೊಂಡಿಲ್ಲ.
ಹೌದ್ ಹೌದ್ರಿಪ್ಪ.
ನಡಕಿಂದ ಬಂದು ಹೊಕ್ಕದ.
ಗಾಳಿ.
ಇನ್ನೇನು ಅದನ್ನ ಹೊತ್ತದ ಮ್ಯಾಲ ಕೈತ್ ಮೇನ್ ಹರ್ದಂಗತ್ತಳಿ, ಅಷ್ಟು ಮಾಡಿ ಉಪಯೋಗ ಇಲ್ಲ.
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ಇಬ್ಬರು ಕೈ ಹಾಕ ಹಿಡ್ದ ಮಂಗಳಾರತಿ ಮಾಡಿ ಅವ್ರು ಒಂದ್ ನಾಲ್ಕು ಮಾತಾಡ್ಲಿ.
ಹೌದ್.
ಮುಂದೇನ್ 10 ಗಂಟೆದಿಂದ 5 ಗಂಟೆ ತನಕ ನಮಗೇನ್ ಬೇಡ ಹಾಡೋದು.
ಹೌದ್ ಹೌದು.
ರೊಕ್ಕದಾಗ ಹಾಡ್ತೇವಪ್ಪ. ಇದು ಒಂದ್ ದೊಡ್ಡ ನಮಗೆ ಅಭಿಯಾನ ಕೊಟ್ಟಾರಿ ಅದನ್ನೊಂದು.
ಹೌದ್ ಹೌದ್.
ಏನಿಲ್ಲ.
ಹಾ ಹಾ.
ಅದಕ್ಕೇನಿಲ್ಲ, ನೀವು ಒಂದ್ ನಾಲ್ಕು ಮಾತು ಹೇಳಿ ಮತ್ತ ಆರತಿಗೆ ಮಾಡಿಬಿಟ್ಟು ಏನ್ ಅಡ್ಡೆ ಇಲ್ಲ.
ಹೌದು. ಕರೆಕ್ಟ್ ಅದ್ರಿ ಹಿರಿಯರ. ಗಾಳಿನೇ ಆ ಕಡೆದ್ ಹೋಗ್ತು ಹೋಗ್ಬಿಡ್ತ್ರಿ.